ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಉಪ ವಿಭಾಗ ಮೈಸೂರು. ಹಲವು ವರ್ಷಗಳಿಂದ ಕೆಟ್ಟು ನಿಂತಿರುವ ಹಾಗೂ ಕೆಲಸಕ್ಕೆ ಬಾರದ ವಾಹನಗಳು ಸೇಲು ಆಗದೆ ತುಕ್ಕು ಹಿಡಿದು ಕೊಳೆಯುತ್ತಿರುವ ವಾಹನಗಳಿಗೆ ಮುಕ್ತಿಯೇ ಇಲ್ಲ. ಹಲವು ವರ್ಷಗಳಿಂದ ಮಳೆ, ನೀರು, ಬಿಸಿಲು, ಗಾಳಿಗಳಿಂದ ಒಣಗುತ್ತಿವೆ. ಇದರ ಬಗ್ಗೆ ಯಾವುದೇ ಒಂದು ಕಾಳಜಿ ತೆಗೆದುಕೊಳ್ಳದ ಆಡಳಿತ. ಎಷ್ಟು ಜನ ಬಂದು ಬಂದು ನೋಡಿಕೊಂಡು ಹೋಗುತ್ತಿದ್ದಾರೆ. ಇದರ ಬಗ್ಗೆ ಯಾರೇ ಒಂದು ಸ್ವಚ್ಛತೆ ಇಲ್ಲ. ಸುತ್ತಮುತ್ತ ಎಲ್ಲ ಗಲೀಜಾಗಿದ್ದು ಹಾವು ಹಲ್ಲಿಗಳು ಹರಿದಾಡುತ್ತಿದ್ದು ಸುತ್ತಮುತ್ತ ಗಲೀಜು ಸ್ವಚ್ಛತೆ ಮಾಡದೆ ಇರುವ ಆಡಳಿತ. ಇಲ್ಲಿ ಯಾವುದೋ ಒಂದು ಕಸ ಕಡ್ಡಿ ಎಲ್ಲ ತಂದು ಅಲ್ಲಿ ಎಲ್ಲ ಕೊಳೆತು ನಾರುತ್ತಿದೆ. ಗಮನ ಹರಿಸದ ಅಧಿಕಾರಿಗಳು.
ಎರಡು ಕಡೆ, ಎರಡು ಕಡೆ, ಎರಡು ಸ್ಕೂಲು, ಗರ್ಲ್ಸ್ ಕಾಲೇಜು, ಬಾಯ್ಸ್ ಕಾಲೇಜು. ಏನು ಬೇರೆ ಕಡೆ ಒಂದೇ ಕೋಟೆನೆ ಟೌನ್.